ಮಳೆಬಿಲ್ಲಿನಲ್ಲಿ ಹುಡುಕಿದ ಬಣ್ಣ, ನೆಂದ ರಸ್ತೆಯಲ್ಲಿ ಬರೆದ ಅನಿಸಿಕೆ, ಮಳೆ ನಿಂತರೂ ನಿಲ್ಲದ ಈ ಭಾವನೆಗಳೇ ಒಂದು ಅದ್ಭುತ. Welcome to Monsoon Drive.
ಬಂದ ಬಂದ ಬೇಗ ಬಾ.
ಹಾ,
ಕಡೆಗೆ ಎಲ್ಲೋಗುವ?
ನಾಳೆ ಎಂತ ಪ್ಲಾನ್?
ನಾಳೆ ಬೆಳಿಗ್ಗೆ ಎದ್ಮೇಲೆ ಪ್ಲ್ಯಾನ್ ಮಾಡೋದು. ಮತ್ತೆ ನಾಡ್ದಿದ್ದು
ಯಾವತ್ತಾದ್ರೂ ಪ್ಲಾನ್ ಮಾಡಿ ಹೋಗಿದ್ದು ಸಕ್ಸಸ್ ಆಗುಂಟೇನಾ? ಈಗ ಯಾವ್ದು ಸಿಕ್ತು ನಿಂಗೆ ರೀಲ್ಸಲ್ಲಿ?
ನನಗೆ ತೀರ್ಥಹಳ್ಳಿ, ಕಳಸ, ಮೂಡಿಗೆರೆ.
ಒಂದು ಸಿಗ್ತಿಲ್ಲ ಅಲ್ಲ, ಎಲ್ಲೋಗುವಲೆ?
ಕರಾವಳಿ ಹೋಗುವ ಅಲ್ಲ?
ಬೇಡ, ನಮ್ಮ ಮಲೆನಾಡು.
ಏ ಕರಾವಳಿ ಹೋಗುವ ಮಾರ್ರೆ, ಅಲ್ಲಿ ಮಲೆನಾಡು ಹೋಗುವ ಬೇಜಾರು ಮಾಡೋದು.
ಮಲೆನಾಡು ಹೋಗ್ಬೇಕಲ್ಲೇ, ಕುಂಬಳ
ಏನುಂಟ್ಲೆ ಅಂತದ್ದು ಮಲೆನಾಡಲ್ಲಿ? ದಿನ ಮಾಡಿದ ಪ್ಲಾನ್ ಅಂತೂ ಒಂದು ಸಕ್ಸಸ್ ಆಗಿಲ್ಲ. ಅನ್ಪ್ಲ್ಯಾನ್ಡ್ ಮಾಡ್ಕೊಂಡು ಹೋಗಿದ್ದೆ ಏನೋ ಒಂದು ಸಖತ್ ಎಕ್ಸ್ಪೀರಿಯನ್ಸ್.
ಹಾ.
ಏನ
ನಾಳೆ ಎಲ್ಲೋಗೋದಾ ಜೀವ?
ಯಾರಲ್ಲ ಇಷ್ಟ ಮಾತಾಡ್ಕೊಂಡು ಮತ್ತೆ ಅದೇ ಕೇಳ್ತಾರೆ.
ಅಲ್ಲ ಹೇಳಲೆ, ಕನ್ಫ್ಯೂಸ್ ಹಾಕೊಂಡು ಹಿಂಗೆ ಒಂದೊಂದು ರ್ಯಾಂಡಮ್ ಪ್ಲಾನ್ಸ್ ಹೇಳ.
ಹ್ಮ್. ನಿಂಗೆ ಅಲ್ಲಿ ಸಾವೆ ಹಾಕ್ಲು ಪಾಸ್ ಇದ್ರೆ ಅಂತ ಹೇಳ, ಅಲ್ಲಿ ನೀರ್ ಅದ ಹೋಗ್ತಿದ್ರ ಪರವಾಗಿಲ್ಲ, ಎಲ್ಲ ಖಾಲಿ ಡ್ಯಾಮ್ ನೋಡ್ಕೊಂಬರ.
ಕೊಡ್ಪನ್ ತಗೊಂಡು ಹೋಗುವ ನಾ.
ಅಲ್ಲ ಜೋ, ನಾ ಕರಾವಳಿ ಅನ್ನ, ಇವ್ ಮಲೆನಾಡು ಅಂತ ಇದ್ದಾನೆ ಮಾರ್ರೆ.
ನಿಂಗೆಲ್ಲ ಹೋಗ್ಬೇಕಾ ಹೇಳ?
ನೀವು ಮಲ್ನಾಡ್ ಹೋಗೋದ್ರೆ ಡೈರೆಕ್ಟ್ ಚಿಕ್ಕಮಂಗ್ಳೂರ್ ಹೊಡ್ಬಿಡು ಗಾಡಿ.
ಹಂಗೆ ಮಾಡ, ಚಿಕ್ಕಮಂಗಳೂರಿಂದ ಚಾರ್ಮಡಿ ಹೇಳಿವ, ಡೈರೆಕ್ಟ್ ಮಂಗಳೂರು, ತಣ್ಣೀರ್ ಬಾವಿ ಹಾರುವ.
ಹ್ಮ್.
ತಣ್ಣೀರ್ ಬಾವಿ ಬೇಡ, ಬಿಸಿನೀರು ಬಾವಿ ಇದ್ರ.
ಹ.
ತೀರ್ಥಹಳ್ಳಿ ಮಾರ್ರೆ, ನಾ ಈಗಷ್ಟೇ ರೀಲ್ಸ್ ಕಳ್ಸಿನಲ್ಲ ನಿಂಗೆ.
ಯಾರಂದ್ ನಿಂಗೆ?
ಅಲ್ಲ ಇವ ರೀಲ್ಸ್ ಹೆಂಗೆ ಹೇಳ, ಈಗ ಹೋಗೋ ರೂಟೀನ್ ರೀಲ್ಸ್ ನೋಡಲ್ಲ ಇವ, ಜೊಯ್ಡದ್ ಕಳಿಸ್ತಾ.
ಹ್ಮ್. ಅವ್ ಬಿಡ, ಮಹಾರಾಷ್ಟ್ರ ಆದ್ರೆ ಸಂಜೆ ಆರು ಗಂಟೆ ಮನೇಲಿ ಇರ್ಬೇಕು ನಾವು.
ಇವಾಗ ಎಲ್ಲಿ ಹೋಗೋದು ಅಂತ ಕನ್ಫ್ಯೂಸ್ ಆಗ್ತುಂಟಲ್ಲ.
ಬಾ ಮಾರ್ರೆ, ಹೋಗ್ತಾ ದಾರಿ ಇಲ್ಲ ಗೊತ್ತಾಗ್ತದೆ ಎಲ್ಲ ಹೋಗೋದು ಏನ್ ಮಾಡೋದು ಅಂತ. ನೀ ಎಂತ.
ಬೇಗ ಬಿಡುವ.
ನಿಮ್ಮ ಆಶೀರ್ವಾದ ಸದಾ ಇರ್ಲಿ ಅಂತ ಕಾಲು ಬಿದ್ದು ಬಾ ಸುಮ್ನೆ.
ನಾನು ಹೆಂಗಾರು ಮಾಡಿದ್ರು ಕಿರಣ್ ಹತ್ರ ಆಗ್ತದೆ ರಾತ್ರಿ ಬರ್ಲಿಕ್ಕೆ.
ಎಂತ ರಾತ್ರಿ ಆಗಲ್ಲ ಹೋಗೋದು.
ಬೆಳಗ್ಗೆನೆ ಹೋಗ.
ಬೆಳಗ್ಗೆನೆ ಹೋಗಲೆ.
ಐದು ಗಂಟೆ, ನಾಲ್ಕೂವರೆ, ಮೂರು ಗಂಟೆ, ಮೂರು ಗಂಟೆಗೆ ಹೇಳೋದಂತ.
ಇಲ್ಲ ಇಲ್ಲ, ಮೂರು ಗಂಟೆ ನೀ ನೀ ಮೂರು ಗಂಟೆ ಮಲ್ಬೇಡ ಮತ್ತೆ.
ಏ ಜಿಯೋ, ಎಷ್ಟು ಗಂಟೆ ಲಾಗಿನ್ ಲಾಗೌಟ್?
ಹ್ಮ್. ಮೂರ್ ಗಂಟೆ.
ನಾ ಮೂರು ಗಂಟೆಗೆ ಮುಗ್ದಿದ್ದೆ ಕಾಲ್ ಹೊಡಿ.
Wish you happy birthday.
Thank you.
ನೋಡು ಅಲ್ಲ
ಗಿಫ್ಟ್ ಕೈಯಲ್ಲೇ ಐತಿ, ಇನ್ನೂ ಕೊಟ್ಟಿಲ್ಲ.
ಗಿಫ್ಟ್ ಕೈಯಲ್ಲೇ ಐತಿ.
ಏ ಇಲ್ಲ, ಕೈಯಲ್ಲಿ ಹಿಡ್ಕೊಂಡು ತಗೊಳ.
ಇದು
ಏನ್ ಡ್ರೆಸ್?
ಡ್ರೆಸ್ ತಂದು ನೋಡುತ್ತಾ ಹತ್ರ ಇಟ್ಕೊಂಡು ಟೈಪ್ ಮಾಡ್ತಾ ಕುಟ್ಟು ಕುಟ್ಟು ಕುಟ್ತಾ ಇದ್ದಾಳೆ, ಇನ್ನೂ ಕೊಟ್ಟಿಲ್ಲ.
ವಾಟ್ಸಪ್ ಫಸ್ಟ್ ವಾಟ್ಸಪ್.
ಬರ್ಡೇ ದಿನ ಬರ್ಡೇ ಬಾಯ್ ವಿಶ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ವಾಟ್ಸಪ್ ಸ್ಟೇಟಸ್ ಗ್ರೂಪಲ್ಲಿ ವಿಶ್ ಮಾಡ್ತಾರ. ಹಾಕ ಹಾಕೋಕ್ ಫಸ್ಟ್ ಓಡ್ ಹೋಗಿ ಫಸ್ಟ್ ಅದು ಮಾಡಿದ್ಮೇಲೆ ಬರ್ಡೇ ಬಾಯ್ ವಿಶ್ ಮಾಡೋದಲ್ಲ. ಮುಂಚೆ ಎಲ್ಲ ಹಂಗಿರ್, ನಮ್ಮ ಕಾಲದಲ್ಲಿ ಹಂಗಿರ್ಲಿಲ್ಲಪ್ಪ.
Wish you happy birthday to you, Suraj.
ಹ್ಞೂ
God bless you. Wish you happy <laughs> returns of the day.
Thank you ಅಮ್ಮ.
ಯಾವ ಬಟ್ಲರ್ ಇಂಗ್ಲಿಷ್ ಹೇಳ್ಕೋತ.
ಕಣ್ಣೀರು ಯಾಕೆ ಬರ್ತಾ ಇದೆ ಅಂದರೆ, ಬರ್ಡೇ ಹನ್ನೆರಡು ಗಂಟೆ ಆಗಿ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಆಯಿತು. ಗಿಫ್ಟ್ ತಂದಿನ ಕೈಯಲ್ಲೇ ಇಟ್ಕೊಂಡಿದ್ಲು, ಟೈಪ್ ಮಾಡಿ ಗ್ರೂಪಲ್ಲಿ ಹಾಕೋದು ಮೇನ್ ಆಗಿತ್ತು. ಆದರೂ ತುಂಬ ಖುಷಿ ಆಯ್ತಮ್ಮ.
ಕೈಯಲ್ಲಿ ಕಟ್ ತಂದು ಕೊಟ್ಟಿದ್ದಾನೆ, ಹೌದಲ್ಲ?
Yes, thank you so much, ಖುಷಿ ಆಯಿತು.
ಮತ್ತೆ
ಹ್ಞೂ ಹಾಕ್ತೆ ನಾಳೆ ಬೆಳಗ್ಗೆ ಫ ಇದು ಹಾಕೊಂಡು ಹೋಗ್ತೆ.
ಹಾಕೊಂಡು ಫೋಟೋ ಹಾಕೊಂಡು.
ಈಗ ಟೈಮ್ ಬೆಳಗ್ಗೆ ನಾಲ್ಕು ಇಪ್ಪತ್ತೇಳಾಗಿದೆ. ಬೇಗ ಎದ್ದು ಇವತ್ತು ಇಲ್ಲಿಂದ ಐದು ಗಂಟೆಗೆ ಬಿಡೋ ಪ್ಲ್ಯಾನ್ ಆಗಿತ್ತು. ಸೊ ನಾವು ಹೋಗ್ತಾ ಇರೋದು ಇವಾಗ ಮಾನ್ಸೂನ್ ಡ್ರೈವ್ಗೆ. ಅಷ್ಟು ಪ್ಯಾಕ್ ಆಗಿದೆ ಬಟ್ಟೆ ಎಲ್ಲ. ಈಗ ಐದು ಗಂಟೆಗೆ ಇಲ್ಲಿಂದ ಹೊರಡೋದು.
ಹುಟ್ಟುಹಬ್ಬದ ಶುಭಾಶಯಗಳು. Happy birthday to you. God bless you. All the best. Happy journey.
ಆಯ್ತು ಸ್ನೇಹಿತರು, ಆರಾಮೆಲ್ಲ ಹೋಗ್ಬರ್ರಿ.
ನೋಡುವ ಬರ್ತಾರೆ ಹೇಳಿ.
ಹ್ಞೂ ಹೋಗ್ಬರ್ತೀರ?
ಫೋನ್ ಮಾಡು.
ಹಾಂ
ಐದು ಗಂಟೆ ಕರೆಕ್ಟ್ ಐದು ಗಂಟೆ ಬನ್ನಿ.
ಹೆಂಗೆ ಮರುಗುಡಿ ಇದರಿಂದ ಹೋಗುವ?
ಹೌದಲ್ಲ, ಮಾರಿಗುಡಿ ಹತ್ರ ಕೈ ಮುಗಿದು ಬರುವ.
ಅಲ್ಲಿಂದಾನೇ ಹೋಗೋದು. ಹ್ಞೂ.
ಟ್ರಿಪ್ ಸ್ಟಾರ್ಟ್ ಆದಾಗ ಫಸ್ಟ್ ನಾವು ಬರೋದೇ ನಮ್ಮ sirsi ಯಲ್ಲಿರೋ ಶ್ರೀ ಮಾರಿಕಾಂಬಾ ದೇವಿಯ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಬಂದು ದೇವಿಯ ಆಶೀರ್ವಾದ ತಗೊಂಡೇನೆ ಜರ್ನಿ ಸ್ಟಾರ್ಟ್ ಮಾಡೋದು. ಇವಾಗ ಬೆಳಗಿನ ಜಾವ ಐದು ಐದು ಕಾಲಾಗಿದೆ. ಶ್ರೀ ಮಾರಿಕಾಂಬಾ ದೇವಿಯ ಆಶೀರ್ವಾದ ತಗೊಂಡು ಈ ಜರ್ನಿ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಇವತ್ತು ನನ್ನ ಬರ್ಡೇ. ಬರ್ಡೇ ದಿನನೇ ಟ್ರಿಪ್ ಯಾಕೆ ಪ್ಲ್ಯಾನ್ ಆಯಿತು ಅಂದರೆ, ಸುಮಾರು ಮೂರ್ನಾಲ್ಕು ವರ್ಷದ ಹಿಂದೆ ನನ್ನ ಬರ್ಡೇ ದಿನನೇ ಫ್ರೆಂಡ್ಸ್ ಎಲ್ಲ ಸೇರಿ ಸಡನ್ನಾಗಿ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಸೊ ಅದು ಕೂಡ UNPLANNED TRIP ಆಗಿತ್ತು. ಆ ಟ್ರಿಪ್ಪಲ್ಲಿ ಸುಮಾರು ಪ್ಲೇಸ್ಗಳನ್ನು ಎಕ್ಸ್ಪ್ಲೋರ್ ಮಾಡಿದ್ವಿ. One of the best travelling experience ಆ ಟ್ರಿಪ್ಪಲ್ಲಿ ನಂಗೆ ಸಿಕ್ಕಿತ್ತು. ಸೊ ಅದೇ ರೀತಿ ಈ ವರ್ಷದ ಬರ್ಡೇ ದಿನ ಕೂಡ ಟ್ರಿಪ್ ಪ್ಲ್ಯಾನ್ ಆಗಿದೆ, ಅದು UNPLANNED TRIP. ಸೊ ನೋಡೋಣ ಯಾವ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಿಗತ್ತೆ ಅಂತ.
ಜಿಪ್ ಲೇಯರ್ ಸೆಟ್ ಆಗ್ಬೇಕಂದ್ರೆ ಅವನೇ ಬೇಕು. ಇಳಿಯಂಗೂ ಇಲ್ಲ ಅಲ್ಲ ಮಾರ್ರೆ. ಅಣ್ಣ, ಈ ಕೆಸರಲ್ಲೇ ಪೆಟ್ರೋಲ್ ಬಂಕ್?
ಹೌದು, ಮಳೆಗಾಲ ಮುಗಿದ್ಮೇಲೆ ರೆಡಿ ಮಾಡಿ ಇದು ಮಾಡಿದ್ದಾರೆ.
ಹಾಂ, ಹೊಸದು ಕಟ್ತಾ ಇದ್ದಾರಾ?
ಈ ಹೊಸ ಕಟ್ತಾ ಇದ್ದಾರೆ. ಆ ಮೊದಲು ಆ ಕಡೆ ಇತ್ತು, ಈ ಕಡೆ ಶಿಫ್ಟ್ ಮಾಡಿದ್ರು.
ಹಾಂ,
ಅದು ಅಷ್ಟೊತ್ತಿಗೆ ಮಳೆಗಾಲ ಸ್ಟಾರ್ಟ್ ಆಯ್ತು. ಮಳೆಗಾಲ ಮುಗಿದ್ಮೇಲೆ ಮತ್ತೆ ರೆಡಿ ಮಾಡಿದ್ದಾರೆ. ಮಳೆಗಾಲ ಮುಗಿಯುವಾಗ ಸ್ವಲ್ಪ ಹೀಗೆ ಜೀರ.
ನಮ್ಮ ಜರ್ನಿ ಇಲ್ಲಿಂದ ಆರಂಭವಾಗ್ತಾ ಇದೆ. ಸೊ ಫಸ್ಟ್ ಸ್ಟಾಪ್ ಕೊಟ್ಟಿದ್ದು ನಾವೀಗ ಸಿದ್ದಾಪುರದಲ್ಲಿ. ಇವಾಗ ನಾವು ಹೋಗ್ತಾ ಇರೋದು ಸಿದ್ದಾಪುರದಿಂದ ಸಾಗರಕ್ಕೆ. ಫಸ್ಟ್ ಟೈಮ್ ನನ್ನ ಬರ್ಡೇ ದಿನನೇ ಹೊರಗಡೆ ಹೋಗಿ ಸಮ್ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದ್ದು. ಸೊ ಅದೇ ರೀತಿ ಈ ಬ ಈ ವರ್ಷದ ಬರ್ಡೇ ದಿನ ಕೂಡ ಅದೇ ರೀತಿ ಒಂದು ಅಡ್ವೆಂಚರ್, ಅದೇ ರೀತಿ ಒಂದು ಎಕ್ಸ್ಪ್ಲೋರ್ ಮಾಡೋಣ ಅಂತಲೇ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇರೋದು. ಗೊತ್ತಿಲ್ಲ ಎಲ್ಲಿ ಅಂತ, ಅದು ಡಿಸೈಡ್ ಆಗೋದು ಸಾಗರದಲ್ಲಿ. ಸೊ ನಾನೀಗ ಇರೋದು ಸಿದ್ದಾಪುರದಲ್ಲಿ. ಸಿದ್ದಾಪುರದಿಂದ ಸಾಗರ ಹೋಗಿ ಒಬ್ಬ ಫ್ರೆಂಡ್ನ ಪಿಕ್ ಮಾಡಿ ಅಲ್ಲಿ ಡಿಸೈಡ್ ಆಗುತ್ತೆ ನೆಕ್ಸ್ಟ್ ಪ್ಲೇಸ್ ಯಾವುದು ಅಂತ.
ಎಂತ ಹುಡುಕ್ತನ?
ಡೈರೆಕ್ಷನ್ ಇಲ್ಲ ನೋಡು, ಹೊಸನಗರ
ಮೂರು ದಾರಿಗಳು ಹತ್ರದ ಅದ
ಅವ್ನು ಹೆಂಗೆ ಬರ್ತಾವ?
ರಿಪ್ಪನ್ಪೇಟೆ ನೋಡಿಲ್ಲ ಹಿಂಗೆ
ಪೀಸ್ ಎಲ್ಲ ಚಲೋ ಉಂಟು.
ಹತ್ರ ನೋಡ ಎಷ್ಟು ಪಕ್ಕ
ಇದೆ ಸೆವೆಂಟಿ ಸಿಕ್ಸ್. ಹಾಂ, ಇದೆಂತ ಇದೆಂತ ಅಮೀನಲ್ಲಿ ಅವನಿ ಅಂಗಡಿ
ನಗರ ಅದ ಅದು ಬೇಡ.
ನಿಮ್ಮಲ್ಲಿ.
ಇಲ್ಲ ನೋಡಿ, ಹಿಂಗೆ ಹೋದರೆ ಇಲ್ಲಿ ತೀರ್ಥಹಳ್ಳಿ ಸಿಗತ್ತೆ.
ಹ್ಞೂ
ತೀರ್ಥಹಳ್ಳಿ ಕೊಪ್ಪ ಈ ಕಡೆ ಮೂಡಿಗೆರೆ,
ಹ್ಞೂ ಸರಿ ಹೊಡಿ.
ಹೆಂಗೆ ಹೋಗೋದಲ್ಲ.
ಹ್ಞೂ ಹೊಸನಗರ ರೋಡು.
ಏ ಬ್ಲೂ ಒಂದು ಹಾಕ್ಬೇಕು ನೆನಪಿರ್ಲಿ.
ಅಲ್ಲಿ ಅಲ್ಲೊಂದು ಲಾಸ್ಟ್ ಟೈಮ್ ಹಾಕಿದ್ರು.
ಇಲ್ಲಿ ಶಿವಮೊಗ್ಗ ರೋಡ್.
ಹಾಂ, ಶಿವಮೊಗ್ಗ ರೋಡು.
ಹಿಂಗೆ ಹಿಂಗೆ ಹೋಗಿ ಹಿಂಗೆ ತೆಗಿಬೇಕು ನೀನು.
ಜೋ ಗೇರ್ ಶಿಫ್ಟ್ ಮಾಡ.
ವಾವ್,
ಯಾವ ಕಡೆ ಹಾಕ್ಬೇಕು?
ಮೂರನೇ ಗೇರ್, ಮೂರನೇ ಗೇರ್.
ಯಾರಿಗೆ ಹೇಳ್ದೆ?
Kavaledurga ಕೋಟೆ ಹೆಂಗೆ ಹೋಗುತ್ತಾ ಈ ರೋಡು?
ತೀರ್ಥಹಳ್ಳಿ ಟಚ್ ಆಗ್ತದೆ ಅದು.
ಲೆಫ್ಟಿಗೆ ಹೋಗುದಾ?
ಮಾರಿಕಾಂಬ ಅಮ್ಮನವರ ದೇವಸ್ಥಾನ ಕವಲೆ. ರಾತ್ರಿ ನೈಟ್ ಡ್ಯೂಟಿ ಮಾಡ್ಕೊಂಬಂದ್ವಿ.
ಅದೆಂತ ಕುಂಬಳ ಹತ್ರನೂ ಬರಲ್ಲ.
ರೈಟ್ ನಾವು ನಾವೀಗ ಇರೋದು kavaledurga ಕೋಟೆ ಹತ್ರ. ಲಾಸ್ಟ್ ಟೈಮ್ ಬಂದಾಗ ನಾನು ನಿಮ್ಗೆ ಹೇಳಿದ್ದೆ, ಈ ಈ ಪ್ಲೇಸ್ಗೆ ಮಳೆಗಾಲಕ್ಕೆ ಬಂದಾಗ ಮಾತ್ರ ಒಂದು ನೋಡೋಕೆ ಸಖತ್ತಾಗಿರತ್ತೆ ಅಂತ. ಸೊ ಇವತ್ತು ಬಂದಿದ್ದೀವಿ. ಸೊ ಮಾನ್ಸೂನ್ ವೆದರಲ್ಲಿ ಸೊ ಈ kavaledurga ಕೋಟೆ ಹೇಗೆ ಕಾಣುತ್ತೆ ಅಂತ ಮೇಲೆ ಹತ್ತಿ ನೋಡೋಣ. ಇನ್ನೇನು kavaledurga ಹತ್ತಬೇಕಿತ್ತು, ಮಳೆ ಸ್ಟಾರ್ಟ್ ಆಗಿದೆ. ಅಮ್ಮ, ಎಷ್ಟು ಭಾಷೆ ಬರುತ್ತೆ ನಿಮಗೆ?
ನಮಗೆ ಹಿಂದಿ, kannada, ಇಂಗ್ಲೀಷು.
ಹಾಂ,
ತುಳು ಬರಲ್ಲ. ತುಳು
ತುಳು ಸ್ವಲ್ಪ ಸ್ವಲ್ಪ ಅದು ಬರ್ತದೆ, ಸ್ವಲ್ಪ ಸ್ವಲ್ಪ ಬರ್ಕೊಂಡು.
ಬರ್ಪುಂಡು ಚೂರು ಚೂರು ಬರ್ಪುಂಡ. ಮೂರು ಜನ.
ನಿಮ್ ಸಪ್ರೇಟಾ?
ಹೌದು,
ನೀವು ಮೂರ ಬೈಕ ಯಾವ್ದು ಕಾರಾ?
ಕಾರು.
ಇರಿ ಇರಿ ಮೇಡಮ್, ಎಲ್ಲ ಒಂದು ನಿಮಿಷ ಇರಿ.
ಇರಿ ಇರಿ ಇರಿ,
ಎಂಟ್ರಿ ಆಗ್ಬೇಕು ಇಲ್ಲಿ.
ಸ್ಟಾಪ್.
ಮೊಬೈಲ್ ನಂಬರ್ ಹೇಳಿ. ಅಲ್ಲ ನಂದು
ಅಲ್ಲ ಅಲ್ಲ, ಕರ್ನಾಟಕ sirsi, Uttara Kannada.
ಕೇರಳದಲ್ಲಿ
Sirsi. Mobile number ಹೇಳಿ.
ಎಷ್ಟು?
ಐವತ್ತು.
ಕಾರಾ?
ಹಾಂ, ಕಾರು.
ಐವತ್ತು ಸೆವೆಂಟಿ.
ಐವತ್ತು ರೂಪಾಯಿ ಟಿಕೆಟಾ?
ಅಲ್ಲ, ಅದು ಕಾರಿನ ಮಾತ್ರ, ಮತ್ತೆ ಯಾವ ಟಿಕೆಟ್ ಇಲ್ಲ, Parking charge.
Parking charge.
Last time ಬಂದಾಗ ಇದ್ರ ಇತಿಹಾಸ ತಿಳ್ಕೊಳ್ಳೋ ಕುತೂಹಲ ಇತ್ತು. ಈಗ ಮಳೆಗಾಲದಲ್ಲಿ ಹೇಗೆ ಕಾಣುತ್ತೆ ಅಂತ ನೋಡೋ ಕುತೂಹಲ. ಸೊ ಅದಕ್ಕಾಗಿ ನಾವೀಗ ಹೋಗ್ತಾ ಇರೋದು ಅಲ್ಲಿಗೆ.
ಎಲ್ಲಿಗೆ? ಅಲ್ಲಿಗೆ ಅಲ್ಲಿಗೆ.
ಅಲ್ಲಿಗೆ. ಇವತ್ತು ಹೆಂಗೋ ಲೆಗ್ಸ್ ಇತ್ತಾ, ಆಗ್ತದೆ ಇವತ್ತು. ಇದು ಬಿಟ್ಟು ಒಂದು ಮೂರು ನಾಲ್ಕಿದೆ, ಇನ್ನು ಹತ್ತು ತುಂಬ ಇದೆ.
ಒಂಥರ ಯಾವುದೋ ಜಾಗ ಬಂದಂಗೆ ಆಗ್ತಿಲ್ಲ.
ಇದೇ ಮೇನು.
ನಂಗೆ
ಹೌದಾ ರೀ, ಹೀಟು
ಇದು ಇಟ್ಟಕ ನಂಗೆ ಜರ್ಕಿನ್ ಇಟ್ಟಕ
ಹೇಳಿ
ಜರ್ಕಿನ್ ಫುಲ್ ಬಿಸಿ ಆಗ್ಬಿಟ್ಟು
ಅಲ್ಲ, ಹೇಳೋದು ಕೇಳಿದ್ದೆ ಮಳೆಗಾಲದಲ್ಲಿ ಸಖತ್ತಾಗಿರುತ್ತೆ ಅಂತ. ನೆಕ್ಸ್ಟ್ ಲೆವೆಲ್ ಉಂಟಲ್ಲ.
ಹೋಗೋದು ಸಾಕಾಗಿ ಹೋಗೋದು. ನಮ್ಗೀಗ ಎಷ್ಟು ಲೆಂತ್ ಇದೆ ಗೊತ್ತುಂಟಾ?
ಹಾಂ, ಇದ್ರ ಮೇಲೆ ಅಲ್ಲ ಫೋಟೋ ಶೂಟ್ ಮಾಡಿದೆ.
ಹ್ಮ್
ಫೈನಲಿ ಈ ಕೋಟೆಯ ಮುಖ್ಯ ಭಾಗಕ್ಕೆ ನಾವು ರೀಚ್ ಆಗಿದ್ದೀವಿ. ಇಲ್ಲೊಂದು ಕೇಶವನಾಥ ದೇವಸ್ಥಾನ ಇದೆ. ಸೊ ಅದೇ ಮೇನ್ ಈ ವ್ಯೂ ಪಾಯಿಂಟ್. ನಿಜ ಲಾಸ್ಟ್ ಟೈಮ್ ಬಂದಾಗೆಲ್ಲ ಒಣಗೋಗಿತ್ತು, ಬಟ್ ಇವಾಗ ಫುಲ್ ಗ್ರೀನರಿಯಾಗಿ ಮಸ್ತ್ ಕಾಣ್ತಾ ಇದೆ. ಅಂತೂ ಇಂತೂ ಗುಡ್ಡ ಹತ್ತಿ ಮೇಲ್ಗಡೆ ರೀಚ್ ಆಗಿದ್ದೀವಿ. ಇಲ್ಲಿಂದ ವ್ಯೂ ಹೇಗೆ ಕಾಣ್ತಿದೆ ನೋಡಿ.
ಲಾಸ್ಟ್ ಟೈಮ್ kavaledurga ಕೋಟೆಗೆ ಬಂದಾಗ ಈ ಸ್ಥಳದ ಇತಿಹಾಸ ಹಾಗೂ ಹಿನ್ನೆಲೆಯನ್ನು ಹೇಳಿದ್ದೆ. ಆ್ಯಂಡ್ ಇವಾಗ ನಾನು ನಿಂತಿರೋ ಸ್ಥಳ ಕೆಳದಿ ಚೆನ್ನಮ್ಮನ ಪಟ್ಟಾಭಿಷೇಕ ಆದ ಸ್ಥಳ ಅಂತಲೂ ಹೇಳ್ತಾರೆ. ಆ್ಯಂಡ್ ಈ ಕೋಟೆಗೆ ಬೇಸಿಗೆಗಾಲ ಅಥವಾ ಚಳಿಗಾಲದಲ್ಲ, ಮಳೆಗಾಲದಲ್ಲಿ ಬಂದಾಗ ಮಾತ್ರ ಸಖತ್ತಾಗಿರೋ ವೈಬ್ ಸಿಗತ್ತೆ, ಮಸ್ತ್ ಫೀಲ್ ಕೊಡುತ್ತೆ.
ಮಳೆಗಾಲದಲ್ಲಿ ಮಳೆ ಬಂದು ಪ್ರಕೃತಿಗೆ ಒಂದು ಜೀವ ಬಂದಂಗೆ ಕಾಣುತ್ತೆ, ಅಷ್ಟು ಅದ್ಭುತವಾಗಿ ಕಾಣುತ್ತೆ.
ವರ್ಷದಲ್ಲಿ ಬರುವ ನಮ್ಮ ಲೈಫ್ನ ಒಂದು ಸ್ಪೆಷಲ್ ದಿನ ಅದು ನಮ್ಮ ಬರ್ಡೇ. ಸೊ ಬರ್ಡೇ ದಿನ ಒಂದು ಸ್ಪೆಷಲ್ ಜಾಗಕ್ಕೆ ಬಂದು ನಮಗೆ ಆದಂಥ ಒಂದು ಗಿಫ್ಟ್ ಕೊಡ್ಬೋದು ಅಂದರೆ ಅದು ಈ ನೇಚರ್ನ ವ್ಯೂ. ಏನು ಸಖತ್ತಾಗಿದೆ ಅಲ್ಲ. ಬರ್ಡೇ ದಿನ ಬಂದು ಈ ವ್ಯೂನ ನನಗೆ ನಾನೇ ಗಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅನಿಸುತ್ತೆ. ಸೊ ತುಂಬ ಖುಷಿ ಆಗುತ್ತೆ ಒಂದು ಬರ್ಡೇನ ಈ ಥರ ಸೆಲೆಬ್ರೇಟ್ ಮಾಡ್ಕೊಳ್ಬೋದು ಅಂತ ಇವಾಗ ಗೊತ್ತಾಗ್ತಾ ಇದೆ. Hi bro, where are you from?
Uh, I came from Bangalore.
ಕನ್ನಡದವರೇನಾ?
Ah, ಸ್ವಲ್ಪ ಸ್ವಲ್ಪ. But I live outside.
ಹಾಂ.
Uh, my house is there, but I am exploring whole Karnataka.
Oh, whole Karnataka, that's great.
Uh, by by car, all the Western Ghats, north, south, everywhere. Anyway, th- this is one of the best part.
My native is Uttara Kannada.
Ah, okay. I mean, good thing you added.
Yeah.
So it was born there only.
ಹಾಂ, Kannada language is born and Kannada first dynasty is there only, Kadamba dynasty.
<laughs> Okay, okay. One state, many world.
Yeah.
<laughs> Okay, see you then.
Yes, thank you.
Ah.
But ಇವಾಗ ಆರಾಮಾಗಿ ಹತ್ಬೋದು, ಯಾಕಂದರೆ ತಂಪು ವಾತಾವರಣ. ಹಾಗೆ ಮೇಲೆ ಹೋದಾಗ ಒಂದು ಗ್ರೀನರಿ, ಆ ಫಾಗ್ ಇರ್ಬೋದು, ಸಖತ್ತಾಗಿ ಕಾಣುತ್ತೆ. ತುಂಬ ಚೆನ್ನಾಗಿತ್ತು, ತುಂಬ ತುಂಬ ಚೆನ್ನಾಗಿತ್ತು ಪ್ಲೇಸ್.
ಹಾಂ, ಆಗಲಿ ಆಗಲಿ ಆಗಲಿ, ಆಯ್ತು ಆಯ್ತು.
thank you, ಸಿಗ್ತೀವಿ.
ಕವಲೇದುರ್ಗದಿಂದ ತೀರ್ಥಹಳ್ಳಿಗೆ ಹೋಗಿ ತೀರ್ಥಹಳ್ಳಿಯಲ್ಲಿ ಊಟ ಮಾಡಿ ನಂತರ ನಾವು ಬಂದಿದ್ದೆ ಶೃಂಗೇರಿಗೆ.
ಕವಲೇದುರ್ಗದ ನಂತರ ನಾವೀಗ ಬಂದಿರೋದು ಶೃಂಗೇರಿಗೆ.
ಪ್ರಕೃತಿಯ ವಿರೋಧಗಳ ನಡುವಿನ ಶತ್ರುತ್ವವಿಲ್ಲದ ಶಾಂತಿಯ ಪರಾಕಾಷ್ಠೆಗೆ ಉದಾಹರಣೆಯಾದ ಸ್ಥಳವೇ ಶೃಂಗೇರಿ. ಬಹು ಶತಮಾನಗಳ ಹಿಂದೆ ಆದಿಶಂಕರಾಚಾರ್ಯರು ಜ್ಞಾನಯಾತ್ರೆಯ ಭಾಗವಾಗಿ ಭಾರತವನ್ನು ಸಂಚರಿಸುತ್ತಾ ಈ ಸ್ಥಳಕ್ಕೆ ಬಂದು ತುಂಗಾ ನದಿಯ ತೀರದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಆಗ ಅವರ ಕಣ್ಣೆದುರಿಗೆ ವಿಸ್ಮಯ ಮೂಡಿಸುವ ಘಟನೆ ನಡೆಯಿತು. ತುಂಗಾ ನದಿಯ ತೀರದಲ್ಲಿ ಬಿಸಿಲಿನಲ್ಲಿ ಕಪ್ಪೆಯೊಂದು ತೊಂದರೆಗೊಳಗಾಗಿದ್ದನ್ನು ನೋಡಿದರು. ಆಗ ಅಲ್ಲಿದ್ದ ಹಾವೊಂದು ತನ್ನ ಹೆಡೆಯನ್ನು ಕಪ್ಪೆಯ ಮೇಲೆ ಹಿಡಿದು ಬಿಸಿಲಿನಿಂದ ರಕ್ಷಿಸುತ್ತಿತ್ತು. ಅದನ್ನು ನೋಡಿದ ಶಂಕರಾಚಾರ್ಯರು ಆಶ್ಚರ್ಯಚಕಿತರಾದರು. ಈ ತಾಣದಲ್ಲಿ ಸಹಜ ಶತ್ರುಗಳು ಸಹ ಶಾಂತಿಯಿಂದ ದಯೆಯಿಂದ ಇದ್ದಾರೆ. ಇಲ್ಲೊಂದು ದೈವಿ ಶಕ್ತಿಯ ಶಾಂತಿ ಹರಡಿದೆ ಎಂದು ಈ ಸ್ಥಳದಲ್ಲಿ ಶಾರದಾ ಪೀಠವನ್ನ ಸ್ಥಾಪಿಸುತ್ತಾರೆ. ವಿದ್ಯೆ, ಭಕ್ತಿ, ಶ್ರದ್ಧೆ, ಶಕ್ತಿ ಈ ಎಲ್ಲ ದೈವಿ ಗುಣಗಳ ಪ್ರತಿರೂಪವೇ ಶೃಂಗೇರಿಯ ಶ್ರೀ ಶಾರದಾಂಬಾದೇವಿ. ಅನೇಕರು ತಮ್ಮ ಜೀವನದಲ್ಲಿ ದಾರಿ ತೋಚದೇ ಇದ್ದಾಗ ಶ್ರೀ ಶಾರದಾಂಬೆಯ ಬಳಿ ಬರ್ತಾರೆ. ಬರ್ಡೇ ದಿನ UNPLANNED TRIP ಸ್ಟಾರ್ಟ್ ಆಗಿತ್ತು. ಆ ಜರ್ನಿ ಇವತ್ತು ಸಂಜೆ ರೀಚ್ ಮಾಡಿಸಿದ್ದು ಶೃಂಗೇರಿಯ ಶ್ರೀ ಶಾರದಾಂಬ ದೇವಿಯ ದೇವಸ್ಥಾನಕ್ಕೆ. ಶ್ರೀ ಶಾರದಾಂಬ ದೇವಿಯ ದರ್ಶನವನ್ನು ಮಾಡಿ ತುಂಬ ಅಂದರೆ ತುಂಬ ಖುಷಿಯಾಯಿತು. ಅನ್ಪ್ಲ್ಯಾನ್ಡ್ ಟ್ರಿಪ್ಪೇ ಹಾಗೆ.
ಒಂದು ಬ್ಯೂಟಿಫುಲ್ ಜರ್ನಿ, ಬ್ಯೂಟಿಫುಲ್ ಮೂಮೆಂಟ್ಸ್ನ ಲೈಫಲ್ಲಿ ಕ್ರಿಯೇಟ್ ಮಾಡಿಕೊಡುತ್ತೆ. ಇವಾಗ ಸಂಜೆ ನಾಲ್ಕು ಗಂಟೆ ಆಗಿದೆ. ನೋಡೋಣ ಈ ಜರ್ನಿ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ.